ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಉಭಯವಾಸಿಗಳು, ಸರೀಸೃಪಗಳು, ರೂಪ ಪರಿವರ್ತನೆ ಮತ್ತು ಅಶೋಲಾಟ್ಲ್ಗಳ ಬಗ್ಗೆ ತಿಳಿಯೋಣ. ನಾವು ಒಂದು ಸಾಲಮಂಡರ್ ಮತ್ತು ಅಲ್ಲಿಯನ್ನು ನೋಡಿದಾಗ ಅವೆರಡರಲ್ಲೂ ಹೇಳಿಕೊಳ್ಳುವಂತಹ ದೈಹಿಕ ಭಿನ್ನತೆಯನ್ನು ಕಾಣುವುದಿಲ್ಲ. ಆದರೆ ಅವೆರಡೂ ಸಹ ವಿಭಿನ್ನ ವರ್ಗಕ್ಕೆ ಸೇರಿದ ಪ್ರಾಣಿಗಳಾಗಿವೆ. ಸಾಲಮಂಡರ್ಗಳು, ಕಪ್ಪೆಗಳು ನೋಟದಲ್ಲಿ ಸರೀಸೃಪಗಳ ರೀತಿ ಕಂಡುಬಂದರೂ ಅವುಗಳನ್ನು ಉಭಯವಾಸಿಗಳೆಂಬ ಪ್ರತ್ಯೇಕ ವರ್ಗಕ್ಕೆ ಸೇರಿಸಲಾಗಿದೆ. ಹಾಗಾದರೆ ಉಭಯವಾಸಿಗಳು ಮತ್ತು ಸರೀಸೃಪಗಳಿಗೂ ಇರುವ ವ್ಯತ್ಯಾಸವೇನು ಎಂದು ತಿಳಿಯೋಣ ಬನ್ನಿ. ಸಾಮಾನ್ಯವಾಗಿ ಉಭಯವಾಸಿಗಳನ್ನು ಮೀನುಗಳು ಮತ್ತು ಸರೀಸೃಪಗಳ ಮಧ್ಯದ ಕೊಂಡಿ ಎಂದು ಹೇಳಲಾಗುತ್ತದೆ. ಉಭಯವಾಸಿಗಳು ಭೂಮಿ ಮತ್ತು ಜಲವಾಸಿಗಳಾಗಿರುತ್ತವೆ. ಇವುಗಳಲ್ಲಿ ಸಂತಾನ ಪ್ರಕ್ರಿಯೆ ಮತ್ತು ಬೆಳವಣಿಗೆಯು ನೀರಿನಲ್ಲಿ ನಡೆಯುತ್ತದೆ. ಆದರೆ ಸರೀಸೃಪಗಳು ಭೂವಾಸಿಗಳಾಗಿದ್ದು ಅವುಗಳ ಸಂತಾನ ಪ್ರಕ್ರಿಯೆ ಭೂಮಿ ಮೇಲೆ ನಡೆಯುತ್ತದೆ. ಉಭಯವಾಸಿಗಳು ಬಾಲ್ಯಾವಸ್ಥೆಯಲ್ಲಿ ಕಿವಿರು ಮತ್ತು ಪ್ರೌಢಾವಸ್ಥೆಯಲ್ಲಿ ಶ್ವಾಸಕೋಶ ಚರ್ಮದ ಮೂಲಕ ಉಸಿರಾಡಿದರೆ, ಸರೀಸೃಪಗಳು ಶ್ವಾಸಕೋಶದ ಸಹಾಯದಿಂದ ಉಸಿರಾಡುತ್ತವೆ. ಉಭಯವಾಸಿಗಳು ಮೃದು ಚರ್ಮವನ್ನು ಹೊಂದಿದ್ದರೆ, ಸರೀಸೃಪಗಳು ಗಟ್ಟಿಯಾದ ಒಣದಾದ ಚಿಪ್ಪಿನಿಂದ ಕೂಡಿದ ಚರ್ಮವನ್ನು ಹೊಂದಿರುತ್ತವೆ. ಉಭಯವಾಸಿಗಳಲ್ಲಿ ಫಲೀಕರಣವು ಬಾಹ್ಯವಾಗಿದ್ದರೆ, ಸರೀಸೃಪಗಳಲ್ಲಿ ಫಲೀಕರಣವು ಆಂತರಿಕವಾಗಿರುತ್ತದೆ. ಬಹುತೇಕ ಉಭಯವಾಸಿ ಅನೇಕ ಅಕಶೇರುಕ ಮತ್ತು ಮೀನುಗಳಲ್ಲಿ ರೂಪ ಪರಿವರ್ತನೆ ಅಥವಾ ಮೆಟಾಮಾರ್ಫೋಸಿಸ್ ಎನ್ನುವಂತಹ ವಿದ್ಯಮಾನ ಜರುಗುತ್ತದೆ. ಹಾಗಾದರೆ ರೂಪ ಪರಿವರ್ತನೆ ಎಂದರೆ ಏನು ಎಂದು ತಿಳಿಯೋಣ ಬನ್ನಿ. ಪ್ರಾಣಿ ಬೆಳವಣಿಗೆಯ ಆರಂಭಿಕ ಹಂತದಲ್ಲಿ ದೇಹದ ರೂಪ ಸಂಪೂರ್ಣವಾಗಿ ಸ್ಪಷ್ಟವಾಗಿ ಬದಲಾಗುವ ಪ್ರಕ್ರಿಯೆಗೆ ಮೆಟಾಮಾರ್ಫೋಸಿಸ್ ಎನ್ನುವರು. ಉದಾಹರಣೆಗೆ, ಒಂದು ಚಿಟ್ಟೆಯು ಮೊಟ್ಟೆಯಿಂದ ಲಾರ್ವವಾಗಿ, ಲಾರ್ವವು ಪ್ಯೂಪವಾಗಿ, ಆನಂತರ ಚಿಟ್ಟೆಯಾಗಿ ಬದಲಾಗುತ್ತದೆ. ಹಾಗೆ ಕಪ್ಪೆಯಲ್ಲಿ ಮೊಟ್ಟೆಯು ಗೊದಮೊಟ್ಟೆಯಾಗಿ, ಗೊದಮೊಟ್ಟೆಗೆ ಕ್ರಮೇಣ ಹಿಂಗಾಲು, ತರುವಾಯ ಮುಂಗಾಲು, ಆನಂತರ ಮರಿಕಪ್ಪೆಯಾಗಿ, ಕ್ರಮೇಣ ಬಾಲವು ನಶಿಸುತ್ತಾ ಅದು ವಯಸ್ಕ ಕಪ್ಪೆಯಾಗಿ ಬದಲಾಗುತ್ತದೆ. ಈ ಪ್ರಕ್ರಿಯೆ ಉಭಯವಾಸಿಗಳಲ್ಲೂ ಇರುವಂಥದ್ದೇ. ಇದೇ ಪ್ರಕ್ರಿಯೆ ಸಾಲಮಂಡರ್ಗಳಲ್ಲಿ ಮೊಟ್ಟೆಯು ಲಾರ್ವವಾಗಿ, ಲಾರ್ವ ಹಂತದಲ್ಲಿ ಅದಕ್ಕೆ ಕಿವಿರುಗಳು, ಬೆನ್ನಿನ ರೆಕ್ಕೆ ಒಡಮೂಡಿ ಕ್ರಮೇಣ ಮುಂಗಾಲು, ಹಿಂಗಾಲುಗಳ ರಚನೆಯಾಗಿ ಅದು ಪ್ರೌಢಾವಸ್ಥೆ ತಲುಪುವ ವೇಳೆಗೆ ಅದರ ಕಿವಿರುಗಳು, ಬೆನ್ನಿನ ರೆಕ್ಕೆ ನಶಿಸಿ ಹೋಗಿ ಅವು ಭೂವಾಸಿಗಳಾಗಿ ರೂಪುಗೊಳ್ಳುತ್ತವೆ. ಆದರೆ ಸಾಲಮಂಡರ್ಗಳ ಪ್ರಕಾರಕ್ಕೆ ಸೇರಿದ Axolotl ಎನ್ನುವ ಜನಪ್ರಿಯ ಸಾಕು ಪ್ರಾಣಿಯೊಂದಿದೆ. ಅದರಲ್ಲಿ ಮೊಟ್ಟೆಯು ಲಾರ್ವವಾಗಿ, ಲಾರ್ವಕ್ಕೆ ಕಿವಿರು, ಬೆನ್ನಿನ ರೆಕ್ಕೆ, ಮುಂಗಾಲು, ಹಿಂಗಾಲುಗಳು ಬೆಳೆದು ಅದು ಪ್ರೌಢಾವಸ್ಥೆಗೆ ತಲುಪಿದರೂ ಸಹ ಅದರ ಲಾರ್ವಾ ಹಂತದಲ್ಲಿ ರಚನೆ ಆಗಿದ್ದಂತಹ ಕಿವಿರು ಮತ್ತು ಬೆನ್ನಿನ ರೆಕ್ಕೆಗಳು ನಶಿಸದೆ ಹಾಗೇ ಉಳಿದುಕೊಳ್ಳುತ್ತವೆ. ಈ ರೀತಿ ರೂಪಾಂತರಕ್ಕೆ ಒಳಗಾಗದೆ ಪ್ರಬುದ್ಧತೆಗೆ ಒಳಗಾಗುವ ಕ್ರಿಯೆಗೆ ನಿಯೋಟೆನಿ ಎಂದು ಕರೆಯುತ್ತಾರೆ.
ಇದರಿಂದಾಗಿಯೇ ಅಶೋಲಾಟ್ಲ್ಗಳು ಜಲವಾಸಿಗಳಾಗಿವೆ. ಇವು ಇಡೀ ಜೀವಮಾನವನ್ನು ನೀರಿನಾಳದಲ್ಲೇ ಕಳೆಯುವ ಉಭಯವಾಸಿಗಳಾಗಿವೆ. ಇವು ವನ್ಯ ಪರಿಸರದಲ್ಲಿ ಕೇವಲ ಮೆಕ್ಸಿಕೋದ ಸೋಚಿಮಿಲ್ಕೋ ಮತ್ತು ಚಾಲ್ಕೋ ಎಂಬ ಸಿಹಿನೀರಿನ ಸರೋವರಗಳಲ್ಲಿ ಮಾತ್ರವೇ ಕಂಡುಬರುತ್ತವೆ. ಪ್ರಸ್ತುತ ಚಾಲ್ಕೋ ಸರೋವರ ಬತ್ತಿ ಹೋಗಿ ಅಸ್ತಿತ್ವ ಅಸ್ತಿತ್ವದಲ್ಲಿರದ ಕಾರಣದಿಂದಾಗಿ ಇವು ಇಂದು ಸೋಚಿಮಿಲ್ಕೋ ಸರೋವರಕ್ಕೆ ಮಾತ್ರ ಸೀಮಿತವಾಗಿವೆ. ನಗರೀಕರಣ, ಜಲಮಾಲಿನ್ಯ, ಆಹಾರಕ್ಕಾಗಿ ಬಳಕೆ ಹಾಗೂ ಹೊಸದಾಗಿ ಪರಿಚಯಿಸಿದ ಆಫ್ರಿಕನ್ ಟಿಲಾಪಿಯಾ ಮತ್ತು ಏಷ್ಯನ್ ಕಾರ್ಪ್ ಮೀನುಗಳು ಇವುಗಳ ಮೊಟ್ಟೆ ಮತ್ತು ಮರಿಗಳನ್ನು ತಿನ್ನುತ್ತಿರುವ ಕಾರಣದಿಂದಾಗಿ ಇವುಗಳ ಸಂಖ್ಯೆ ಸಹಜ ಪರಿಸರದಲ್ಲಿ ಗಣನೀಯವಾಗಿ ಕಡಿಮೆಯಾಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ I U C N ಹೊರಡಿಸಿದ ವರದಿ ಪ್ರಕಾರ ಅಶೋಲಾಟ್ಲ್ಗಳು ಅಳಿವಿನಂಚಿನಲ್ಲಿರುವುದು ವರದಿಯಾಗಿದೆ. ಅಶೋಲಾಟ್ಲ್ಗಳು ಕಾಡಿನಲ್ಲಿ ಗಾಢ ಕಂದು ಬಣ್ಣದಲ್ಲಿ ಕಂಡುಬರುತ್ತವೆ. ಆದರೆ ಪೆಟ್ ಟ್ರೇಡ್ನಲ್ಲಿ ಇವುಗಳಲ್ಲಿ ವಿವಿಧ ಬಣ್ಣಗಳನ್ನು ಕಾಣಬಹುದು. ಅಂಬಿಸ್ಟೋಮಾ ಮೆಕ್ಸಿಕಾನಮ್ ಎಂಬುದು ಇವುಗಳ ವೈಜ್ಞಾನಿಕ ಹೆಸರಾಗಿದ್ದು, ಇವುಗಳಿಗೆ ಮೆಕ್ಸಿಕನ್ ಸಾಲಮಂಡರ್ ಅಥವಾ ಮೆಕ್ಸಿಕನ್ ವಾಕಿಂಗ್ Fish ಎಂದು ಕರೆಯುತ್ತಾರೆ. ಬೆಂಕಿ ಮತ್ತು ಮಿಂಚಿನ ದೇವರಾದ ಅಜಕ್ಟ್ ದೇವತೆ ಶೋಲಾಟ್ಲ್ನ ಹೆಸರನ್ನು ಇವುಗಳಿಗೆ ಇಡಲಾಗಿದೆ. ನಹೌಟಲ್ ಭಾಷೆಯಲ್ಲಿ Axolotl ಎಂದರೆ ನೀರಿನ ದೈತ್ಯ ಎಂದಾಗಿದೆ. ವಯಸ್ಕ Axolotl ಆರರಿಂದ ಹನ್ನೆರಡು ಇಂಚು ಉದ್ದವಾಗಿರುತ್ತದೆ. ಇನ್ನು ಕಾಡಿನಲ್ಲಿ ಇವು ಐದರಿಂದ ಆರು ವರ್ಷ ಜೀವಿತಾವಧಿಯನ್ನು ಹೊಂದಿದ್ದರೆ ಸೆರೆಯಲ್ಲಿ ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಜೀವಿಸಬಲ್ಲವು. ವಿಶೇಷತೆ ಎಂದರೆ ಇವುಗಳು ತಮ್ಮ ತುಂಡರಿಸಲ್ಪಟ್ಟ ಕೈಕಾಲು, ಕಿವಿರು, ಕಣ್ಣು, ಮೆದುಳಿನ ಭಾಗಗಳನ್ನು ಪುನರ್ ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಹಾಗಾಗಿ ಇವುಗಳನ್ನು ವೈಜ್ಞಾನಿಕ ಸಂಶೋಧನೆಗೆ ವ್ಯಾಪಕವಾಗಿ ಬಳಸಲಾಗುತ್ತದೆ. ಹಾಗೆ ಹೃದಯದ ದೋಷ ಅಧ್ಯಯನಕ್ಕೂ ಸಹ ಅಶ್ಲೋಲಾಟ್ಲ್ಗಳನ್ನು ಬಳಸಲಾಗುತ್ತದೆ. ಪುನರ್ ಉತ್ಪಾದನಾ ಸಾಮರ್ಥ್ಯವು ವಯಸ್ಸಾದಂತೆ ಕಡಿಮೆಯಾಗಬಹುದು, ಆದರೆ ಕಣ್ಮರೆ ಆಗುವುದಿಲ್ಲ ಎಂಬುದು ಗಮನೀಯ. ಇವು ಟೈಗರ್ ಸಾಲಮಂಡರ್ಗಳಿಗೆ ನಿಕಟ ಸಂಬಂಧವನ್ನು ಹೊಂದಿವೆ. ಲಾರ್ವಾ ಹಂತದಲ್ಲಿ ಇವೆರಡೂ ಸಹ ಒಂದೇ ತೆರನಾಗಿ ಕಂಡುಬರುತ್ತವೆ. ಮೃದ್ವಂಗಿಗಳು, ಹುಳು, ಕೀಟ, ಸಣ್ಣ ಮೀನುಗಳನ್ನು ಇವು ತಿನ್ನುತ್ತವೆ. ವಾಸನೆಯಿಂದ ಇವು ಆಹಾರವನ್ನು ಪತ್ತೆ ಹಚ್ಚುತ್ತವೆ. ಸಾಲಮಂಡರ್ಗಳಿಗೆ ಹೋಲಿಸಿದರೆ ಸೆರೆಯಲ್ಲಿ ಅಶ್ಲೋಲಾಟ್ಲ್ಗಳ ಬ್ರೀಡಿಂಗ್ ಸುಲಭವಾಗಿದೆ. ಹೆಚ್ಚಿನ ಮಾಹಿತಿ ಡಿಸ್ಕ್ರಿಪ್ಷನ್ನಲ್ಲಿದೆ, ಗಮನಿಸಿ. ಇದಿಷ್ಟು ಅಶ್ಲೋಲಾಟ್ಲ್ಗಳ ಕುರಿತಾದಂತಹ ಕಿರು ಮಾಹಿತಿ.